ಅಂಗನವಾಡಿ ಹೆಸರಲ್ಲಿ ಸರ್ಕಾರದ ಖಜಾನೆಗೆ ಕನ್ನ. ಮಕ್ಕಳ ಹಾಜರಾತಿ ಹೆಚ್ಚು ತೋರಿಸುವುದು. ತತ್ತಿ, ಬೇಳೆ, ಎಣ್ಣೆ ಹೀಗೆ ಹಲವಾರು ಪದಾರ್ಥವನ್ನ ಮಾರಿಕೊಳ್ಳುವುದು. ನಿಗದಿತ ಸಮಯದಲ್ಲಿ ಅಂಗನವಾಡಿ ಬಂದ್ ಮಾಡೋದು ಸರ್ವೇ ಸಾಮಾನ್ಯವಾಗಿದೆ. ಆದರೆ ಹುನಗುಂದ ಮತ್ತು ಇಳಕಲ್ ತಾಲೂಕಿನಲ್ಲಿ ಕೆಲವೊಂದು ಬಾಡಿಗೆ ಅಂಗನವಾಡಿ ಕಟ್ಟಡದ ಹೆಸರಲ್ಲಿ ಗೋಲ್ಮಾಲ್ ಮಾಡಿ ಸರ್ಕಾರಕ್ಕೆ ಮೋಸ ಮಾಡ್ತಾ ಇರೋದು ಬೆಳಕಿಗೆ ಬಂದಿದೆ. ಅಂಗನವಾಡಿ ಕಾರ್ಯಕರ್ತೆರು, ಮೇಲ್ವಿಚಾರಕರು ಹಾಗೂ ಯೋಜನಾಧಿಕಾರಿಗಳು ಶಾಮೀಲು. ನಮ್ಮಲ್ಲಿ ಇರುವಂತಹ 2 ವರ್ಷದ ಮಾಹಿತಿ, ಆದರೆ ಎಷ್ಟು ವರ್ಷದಿಂದ ನಡೆದಿದೆ ಗೊತ್ತಿಲ್ಲ. ಇದನ್ನೆಲ್ಲ ಗಮನಿಸಬೇಕಾದ ಮೇಲ್ವಿಚಾರಕರೇ ಇದರಲ್ಲಿ ಶಾಮೀಲ್ ಆಗಿರೋದ್ರಿಂದ ಬೆಳಕಿಗೆ ಬಂದಿಲ್ಲ. ಅಂಗನವಾಡಿ ಕಟ್ಟಡದ ಮಾಲೀಕರೇ ಬೇರೆ, ಸರ್ಕಾರದ ಬಾಡಿಗೆ ಪಡಿತಾ ಇರೋರೇ ಬೇರೆ. ಬಾಡಿಗೆ ಪಡೆಯುವುದು 4ರಿಂದ 5 ಸಾವಿರ ರೂಪಾಯಿ, ಬಾಡಿಗೆದಾರಿಗೆ ಕೊಡೋದು 2ರಿಂದ 3 ಸಾವಿರ ರೂಪಾಯಿ. ಕೆಲವೊಂದು ಅಂಗನವಾಡಿ ಕಟ್ಟಡವನ್ನ ಕೆಲವು ಪುಣ್ಯಾತ್ಮರು ಫ್ರೀಯಾಗಿ ಕೊಟ್ಟಿದ್ದಾರೆ. ಆದ್ರೆ ಬೇರೆಯವರ ಹೆಸರಲ್ಲಿ ಬಾಡಿಗೆ ಪಾವತಿ. ಕೆಲವೊಂದು ಗುಡಿ ಗುಂಡಾರದಲ್ಲಿ ನಡೆದ್ರೂ ಕೂಡ ಬೇರೊಬ್ಬ ಮಾಲೀಕನನ್ನ ಸೃಷ್ಟಿಸಿ ಬಾಡಿಗೆ ಪಡೆದಿರೋದು ಕಾಣಬಹುದಾಗಿದೆ. ಬಾಡಿಗೆದಾರರು ಸರ್ಕಾರಕ್ಕೆ ನೀಡಿರುವ ಬಾಡಿಗೆ ಕರಾರು ಬಾಂಡ್ನಲ್ಲಿ ಕಟ್ಟಡ ಮಾಲೀಕರ ರುಜು ಇಲ್ಲ. ಆದರೂ ಕೂಡ ಬಾಡಿಗೆ ಅವರ ಹೆಸರಿಗೆ ಜಮೆ ಆಗುತ್ತೆ. ಸರ್ಕಾರ ಬಡ ಮಕ್ಕಳಿಗಾಗಿ ಹಲವಾರು ಯೋಜನೆಗಳನ್ನ ತಂದು ವಿದ್ಯಾವಂತರನ್ನಾಗಿ ಮಾಡಲು ಪ್ರಯತ್ನಿಸ್ತಾ ಇದ್ರೆ ಇಂತಹ ಅಧಿಕಾರಿಗಳಿಂದ ಜನ ಸಾಮಾನ್ಯರ ಮಕ್ಕಳ ಉಪಯೋಗಕ್ಕೆ ಬಾರದಾಗಿದೆ. ಈಗಲಾದರೂ ಸಂಬಂಧಪಟ್ಟ ಮೇಲಧಿಕಾರಿಗಳು ಕಣ್ಣು ಬಿಡ್ತಾರಾ, ಕಾದು ನೋಡಬೇಕಾಗಿದೆ.